ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ನವರಾತ್ರಿ ನಿಮಗೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಆಶಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ನವರಾತ್ರಿಯ ನಾಲ್ಕನೇ ದಿನ ಬಂದು ಎಲ್ಲ ಭಕ್ತರು ಆರಾಧಿಸುವಂಥ ದೇವಿ ಶ್ರೀ ಕುಷ್ಮಾಂಡ ದೇವಿ ಅಂತ ಕರಿತೀವಿ. ಈ ದೇವಿ ಬ್ರಹ್ಮಾಂಡದ ಸೃಷ್ಟಿಯ ಆದಿಶಕ್ತಿಯ ಒಂದು ಮೂಲ ಅಂತಲೇ ಕರೀತಾರೆ. ಕುಷ್ಮಾಂಡ ಅಂತ ಹೇಳಿದರೆ ಎಷ್ಟೋ ಜನಕ್ಕೆ ಗೊತ್ತಿದೆನೋ ಇಲ್ವೋ ಗೊತ್ತಿಲ್ಲ. ಕೋ ಅಂದರೆ ಉಷ್ಮ ಅಂತ, ಅಂಡ ಅಂದರೆ ಅಲ್ಪ ಅಂತ, ಅಂದರೆ ಉಷ್ಣದಿಂದಲೇ ಬ್ರಹ್ಮಾಂಡವನ್ನು ಸೃಷ್ಟಿಸಿದ ದೇವಿ ಅಂದರೆ ಕೂಷ್ಮಾಂಡ ದೇವಿ ಅಂತ ಕರಿತೀವಿ. ಸೊ ಈ ಒಂದು ದೇವಿ ಬಂದು ತುಂಬ ಉಷ್ಣದಿಂದ ಕೂಡಿರ್ತಾಳೆ. ಸೂರ್ಯ ಯಾಕಂತ ಹೇಳಿದರೆ ಈ ಒಂದು ದೇವಿ ಬಂದು ಸೂರ್ಯಮಂಡಲದ ಮಧ್ಯದಲ್ಲಿ ವಾಸಿಸುವ ಏಕೈಕ ದೇವಿ ಕೂಷ್ಮಾಂಡ ದೇವಿ ಆಗಿರ್ತಾರೆ. ಈ ದೇವಿಯನ್ನು ಬಂದು ನಾವು ನವರಾತ್ರಿಯ ನಾಲ್ಕನೇ ದಿನದಂದು ಆರಾಧನೆಯನ್ನು ಮಾಡ್ತೀವಿ. ಅಂದರೆ ಅವರ ಕಿರಣಗಳಿಂದಲೇ ಸೂರ್ಯನನ್ನು ಪ್ರವೇಶಿಸುವ 8 ಕೈಗಳಿಗೆ ಶಸ್ತ್ರಾಸ್ತ್ರ, ಜಪಮಾಲೆ, ಅಮೃತ ಕಲಶ ಹೊಂದಿರುವ ಕಾರಣದಿಂದ ಇವರನ್ನು ಅಷ್ಟಭುಜ ದೇವಿ ಅಂತಲೂ ಮತ್ತು ಕೂಷ್ಮಾಂಡ ದೇವಿ ಅಂತಲೂ ಎರಡೂ ಹೆಸರುಗಳಿಂದ ಈ ಒಂದು ದೇವಿಯನ್ನು ಆರಾಧನೆಯನ್ನು ಮಾಡ್ತಾರೆ ಸ್ನೇಹಿತರೆ. ನೋಡಿ, ನವರಾತ್ರಿ ನಮಗೆ ಎಷ್ಟೊಂದು ವಿಶೇಷ ಅಂತ ಹೇಳಿದರೆ ಒಂದೊಂದು ದೇವಿಯ ರೂಪದ ಬಗ್ಗೆನೂ ನಾವು ತಿಳ್ಕೊತ ಹೋದರೆ ಸೊ ನಮಗೆ ಕುತೂಹಲ ಅನಿಸುತ್ತೆ. ಸೊ ಇವತ್ತು ಈ ದೇವಿ ಇತ್ತಲ್ವ, ಚಂದ್ರಘಟ ಇತ್ತಲ್ವ, ನಿನ್ನೆ ಏನಂತ ಹೇಳಿದರೆ ಬ್ರಹ್ಮಚಾರಿಣಿ ಇತ್ತು, ಸೊ ನಾಳೆ ಬಂದು ಕುಷ್ಮಾಂಡ ಇದೆ. ಸೊ ಇದೇ ಥರ ಒಂದೊಂದು ದೇವಿಯ ಬಗ್ಗೆನೂ ನಾವು ತಿಳ್ಕೊತ ಹೋದರೆ ಸೊ ನಮಗೇನೆ ಇನ್ನು ಹೇಗೆ ಕಳೀತು 9 ದಿನ ಈ ದೇವಿಗಳ ಬಗ್ಗೆ ಇಷ್ಟೊಂದು ಆರಾಧನೆ ಮಾಡ್ತೀವ, ನಾವೇ ಮಾಡಿದ್ದೀವ ಅನ್ನೋ ಒಂದು ಡೌಟ್ ಬರಲಿಕ್ಕೆ ನಮಗೇನೆ ಸ್ಟಾರ್ಟ್ ಆಗುತ್ತೆ. ಸೊ ಅಷ್ಟೊಂದು ಅದ್ಭುತವಾಗಿದೆ ಸ್ನೇಹಿತರೆ. ಅದೇ ರೀತಿಯಾಗಿ ಹೂವು ಮತ್ತು ಪ್ರಸಾದವನ್ನು ನೋಡೋದಾಯಿತು ಅಂತ ಹೇಳಿದರೆ ಈ ಒಂದು ದೇವಿಗೆ ಬಂದು ಕೆಂಪು ಹೂಗಳನ್ನು ಮತ್ತು ಅದೇ ರೀತಿಯಾಗಿ ತುಂಬ ಪ್ರಿಯನೇ ಅಂತ ಹೇಳ್ತಾರೆ ಕೆಂಪು ಹೂಗಳು, ಮತ್ತು ಸಕ್ಕರೆ ಹಾಕಿದ ಪೊಂಗಲ್ ಆಗಿರ್ಬೋದು, ಪಾಯಸ ಆಗಿರ್ಬೋದು, ಕುಂಬಳಕಾಯಿಂದ ತಯಾರಿಸಿದ ಒಂದು ಸಿಹಿ ಪದಾರ್ಥವನ್ನು ನೈವೇದ್ಯವನ್ನಾಗಿ ಈ ಒಂದು ದೇವಿಗೆ ಅರ್ಪಣೆಯನ್ನು ಮಾಡ್ತಾರೆ. ಸೊ ಕೆಂಪು ಹೂವು ಅಂತ ಹೇಳಿದರೆ ಈ ಒಂದು ದೇವಿಗೆ ತುಂಬಾ ಪ್ರಿಯವಾದ ಹೂವು ಅಂತಲೇ ಹೇಳ್ಬೋದು. ಇನ್ನು ಪೂಜಾ ಸಮಯ ಅಂತ ಹೇಳಿದರೆ ನನ್ನ ಎಲ್ಲ ವಿಡಿಯೋದಲ್ಲೂ ಹೇಳಿದ್ದೀನಿ, ಸೂರ್ಯ ಉದಯಕ್ಕಿಂತ ಮುಂಚೆ ಬೆಳಗಿನ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಅಥವಾ ಸೂರ್ಯೋದಯದ ನಂತರ 9 ಗಂಟೆ ಒಳಗೆ ಪೂಜೆ ಮಾಡಿದರೆ ಅತ್ಯಂತ ಶುಭಕರ. ಆದಷ್ಟು ಈ ಒಂದು ನವರಾತ್ರಿಯಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದರೆ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆಯನ್ನು ಮಾಡ್ತಾರೆ. ಸೊ ಅದು ಮಿಸ್ ಆಯಿತು ಅಂತ ಹೇಳಿದರೆ ಯಾವುದೋ ಸಮಯದಲ್ಲಿ ಮಾಡೋದಕ್ಕಿಂತ ಸೂರ್ಯ ಉದಯ ಆದ ನಂತರ ನಾವು 9 ಗಂಟೆ ಒಳಗಡೆ ಪೂಜೆಯನ್ನು ಮಾಡ್ಬೋದು. ಸೊ ಕೂಷ್ಮಾಂಡ ದೇವಿಯ ಒಂದು ಪ್ರಮುಖ ಮಂತ್ರ ಇದೆ, ಓಂ ಕೂಷ್ಮಾಂಡಾಯ ನಮಃ ಅಂತ ಹೇಳ್ಬಿಟ್ಟು. ಈ ಒಂದು ಮಂತ್ರವನ್ನು ನಾವು 108 ಸಾರಿ ಜಪಿಸೋದ್ರಿಂದ ನಮಗೆ ಆಯಸ್ಸು, ಆರೋಗ್ಯ, ಧೈರ್ಯ, ಸಂತಾನ, ಸುಖ ಹಾಗೂ ಸಮೃದ್ಧಿ ದೊರೆಯುತ್ತದೆ ಸ್ನೇಹಿತರೆ. ಸೊ ಈ ಒಂದು ದೇವಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ನಾನು ಆಶಿಸ್ತೀನಿ. ಅದೇ ರೀತಿಯಾಗಿ ನವರಾತ್ರಿಯ ನಾಲ್ಕನೇ ದಿನದ ಕೂಷ್ಮಾಂಡ ದೇವಿಯನ್ನು ಭಕ್ತಿಯಿಂದ ಪೂಜಿಸಿದರೆ ಸೊ ನಮ್ಮ ಮನೆಯಲ್ಲಿ ಯಾವುದೇ ರೀತಿಯ ರೋಗಗಳು, ದೋಷಗಳು ಮತ್ತು ಏನಾದರೂ ಕಲಹಗಳಿದ್ದರೆ ಅಥವಾ ಆರ್ಥಿಕ ಪರಿಸ್ಥಿತಿಯಲ್ಲಿ ಏನಾದರೂ ನಮಗೆ ಅಡೆತಡೆಗಳಿದ್ದರೆ ಸೊ ಅದನ್ನೆಲ್ಲದನ್ನು ನಿವಾರಣೆ ಮಾಡ್ತಕ್ಕಂಥ ದೇವಿ ಈ ಒಂದು ಕೂಷ್ಮಾಂಡ ದೇವಿ ನಾಲ್ಕನೇ ದಿನದಾಗಿದ್ದಾರೆ. ಸೊ ಎಲ್ಲರಿಗೂ ಈ ಒಂದು ದೇವಿ ಒಳ್ಳೆಯದನ್ನು ಮಾಡಲಿ. ನಿಮ್ಮ ಎಲ್ಲರ ಬಾಳಲ್ಲೂ ಸುಖ, ಶಾಂತಿ, ನೆಮ್ಮದಿ ಸಿಗಲಿ, ಮಕ್ಕಳಿಗೆ ಹೆಚ್ಚಿನ ವಿದ್ಯಾಭ್ಯಾಸ ಸಿಗಲಿ. ಸೊ ಯಾರೆಲ್ಲ ಒಂದು ಆರ್ಥಿಕ ನಷ್ಟದಿಂದ ಇದ್ದೀರೋ, ಯಾರಿಗೆಲ್ಲ ಕಷ್ಟ ಇದೆಯೋ, ಈ ಒಂದು ನವರಾತ್ರಿಯ ಪೂಜೆಯಿಂದ ಆ ದೇವಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಬಯಸ್ತೀನಿ ಸ್ನೇಹಿತರೆ. ಸೊ ಈ ಒಂದು ವಿಡಿಯೋ ನೋಡಿದ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಸೊ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. Thank you ಎಲ್ಲರಿಗೂ.